ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಿಮ್ಮೆಲ್ರಿಗೂ ನಮ್ಮ tasty_yatra ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಬ್ಬ ಪ್ರತಿಭಾವಂತ ವ್ಯಕ್ತಿ, ಒಂದು ಒಳ್ಳೆ ಅದ್ಭುತವಾದಂಥ ಕಲೆ, ವೆರಿ ಟ್ಯಾಲೆಂಟೆಡ್ ಪರ್ಸನ್ ಅಂತಲೇ ಹೇಳ್ಬೋದು. Karate king, ನಮ್ಮೆಲ್ಲರ ಪ್ರೀತಿಯ ಆಟೋ ರಾಜ, ಕರ್ನಾಟಕದ ಐಕಾನ್ ಶಂಕರಣ್ಣ, ಶಂಕರ್ ನಾಗ್ ಅವರ ಒಂದು ಜನ್ಮದಿನ ನವೆಂಬರ್ ಒಂಬತ್ತು, ಒಂದು ಎರಡು ದಿವಸದ ಮುಂಚೆ ಆಗಿದೆ. ಸೊ ಅವರ ಒಂದು ಜ್ಞಾಪಕಾರ್ಥವಾಗಿ ಕೆಲವೊಂದು ಮಾತುಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನಗೆ ನನ್ನ ಒಂದು ಗ್ರೂಪ್ನಲ್ಲಿ, ವಿಷ್ಣುವರ್ಧನ್ ಸರ್ ಗ್ರೂಪ್ನಲ್ಲಿ ಅವರ ಒಂದು ಕೆಲವೊಂದು ಭಾವಚಿತ್ರಗಳು ಬಂತು. ಸೊ ಶಂಕರ್ ನಾಗ್ ಅವ್ರದ್ದು ಬರ್ತಡೇ ನವೆಂಬರ್ ನೈನು. ಸೊ ಆ ಒಂದು ಸೆಲೆಬ್ರೇಷನ್ನು ವಿಷ್ಣು ಸರ್ ಅಭಿಮಾನಿಗಳು ಶಂಕರ್ ನಾಗ್ ಅವರ ಬರ್ತಡೇ ಸೆಲೆಬ್ರೇಷನ್ ದಿವಸ ಒಂದು ಆಟೋ ಜಾಥಾ ಅನ್ನೋ ಪ್ರೋಗ್ರಾಮ್ನ ಮಾಡಿದರು ಬೆಂಗಳೂರಿನಲ್ಲಿ. ಸೊ ಅಲ್ಲಿ ಆಟೋ ಜಾಥಾ ಅನ್ನೋ ಪ್ರೋಗ್ರಾಮ್ನಲ್ಲಿ ವಿಷ್ಣು ಸಾರು ಮತ್ತು ಶಂಕರ್ ನಾಗ್ ಅವರು ಒಟ್ಟಿಗೆ ಇರುವಂಥ ಒಂದು ಭಾವಚಿತ್ರನ ಆಟೋ ಮೇಲ್ಗಡೆ ಇಟ್ಕೊಂಡು ಪೂರ್ತಿ ಮೆರವಣಿಗೆ ಜೋರಾಗಿ ಸೆಲೆಬ್ರೇಷನ್ ಮಾಡಿದರು. ಅದು ನಾನು ನೋಡಿ ನಂಗೆ ಭಾಳ ಖುಷಿ ಆಯಿತು. ಸೊ ನನಗೆ ಅನ್ನಿಸ್ತು ಶಂಕರ್ ನಾಗ್ ಸರ್ ಬಗ್ಗೆ ಒಂದು ವೀಡಿಯೋ ಮಾಡಬೇಕು, ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ಆಸೆ ಆಯಿತು. ಸೊ ಹಾಗಾಗಿ ಅವ್ರಿಗೋಸ್ಕರ ಅವರ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನನಗೆ ಅವ್ರ ಬಗ್ಗೆ ಎಲ್ಲ ಹೇಳುವಷ್ಟು ನಮ್ಮ ನಮಗೆ ಯಾವ ಯಾವುದೇ ಥರ ಒಂದು ಅರ್ಹತೆ ಇಲ್ಲ, ಯಾಕಂದರೆ ಅವರೆಲ್ಲ ತುಂಬ ಮೇಧಾವಿಗಳು, ಪ್ರತಿಭಾವಂತ, ವೆರಿ ಟ್ಯಾಲೆಂಟೆಡ್. ಸೊ ಆದರೂ ಒಂದು ಸಣ್ಣ ಖುಷಿ, ಅವ್ರ ಬಗ್ಗೆ ಕೆಲವೊಂದು ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ನನಗೆ ಆಸೆ ಆಯಿತು. ಹಾಗಾಗಿ ಈ ವಿಡಿಯೋ ಸ್ಪೆಷಲ್ ಅವ್ರಿಗೋಸ್ಕರ, ನಿಮ್ಮೆಲ್ಲರ ನಮ್ಮೆಲ್ಲರ ಪ್ರೀತಿಯ ಶಂಕರಣ್ಣ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಶಂಕರ್ ನಾಗ್ ಅವರು ನನಗೆ ಅವರು ಅಂದರೆ ಭಾಳ ಇಷ್ಟನೇ. ನಾನು ಆ್ಯಕ್ಚುಲಿ ವಿಷ್ಣುವರ್ಧನ್ ಸರ್ ಅಭಿಮಾನಿ. ನನಗೆ ಶಂಕರ್ ನಾಗು, ಅಂಬರೀಷು, ರಾಜ್ಕುಮಾರು ಎಲ್ಲರೂ ಇಷ್ಟನೇ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಅಭಿಮಾನಿಗಳಿರ್ತಾರೆ ಅಲ್ವಾ, ಹಾಗೆ ನನಗೆ ವಿಷ್ಣುವರ್ಧನ್ ಸರು. ಸೊ ಆದರೂ ಶಂಕರ್ ನಾಗ್ ಅವರು ಅವ್ರ ಸಿನಿಮಾಗಳನ್ನ ಕೆಲವೊಂದು ಸಿನಿಮಾಗಳನ್ನ ನಾನು ನೋಡಿದ್ದೀನಿ, ಇಷ್ಟ ಆಗುತ್ತೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಪ್ರೊಡ್ಯೂಸರ್ ಆಗಿದ್ದಾರೆ, ಸ್ಕ್ರೀನ್ ರೈಟರಾಗಿ ಕೆಲಸ ಮಾಡಿದ್ದಾರೆ, ಚಿತ್ರಕಥೆ ಬರೆಯಗಾರ. ಅವ್ರ ಬಗ್ಗೆ ಒಂದು ಸ ಕೆಲವೊಂದು ಸಂತ ಕೆಲವೊಂದು ವಿಚಾರಗಳು ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ. ಸೊ ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಶಂಕರ್ ನಾಗ್ ಅವರು ಹುಟ್ಟಿದ್ದು ಬಂದು ಸಾವಿರದ ಒಂಬೈನೂರ ಐವತ್ತ ನಾಲ್ಕು ನವಂಬರ್ ಒಂಬತ್ತು, ನವಂಬರ್ ಮಂತಲ್ಲೇ ಅವರು ಹುಟ್ಟಿದ್ದು. ನವಂಬರ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹೊನ್ನಾವರ ಡಿಸ್ಟಿಕಲ್ಲಿ ಅವರು ಹುಟ್ಟಿದ್ದು. ಅವರ ವಿದ್ಯಾಭ್ಯಾಸ, ಪ್ರಾಥಮಿಕ ವಿದ್ಯಾಭ್ಯಾಸ ಎಲ್ಲ ಅಲ್ಲಿ ಮುಗಿಸಿ ನಂತರ ಅವರು ಮುಂಬೈಗೆ ಹೋಗ್ತಾರೆ ಹೆಚ್ಚುವರಿ ಶಿಕ್ಷಣ ಪಡೆಯಲಿಕ್ಕೆ, ಕಾಲೇಜ್ ಎಜುಕೇಷನ್ ಮಾಡಲಿಕ್ಕೆ. ಅಲ್ಲಿ ಒಂದು ಅವರ ಕಾಲೇಜ್ ಎಜುಕೇಷನ್ನ ಮುಗಿಸಿ ನಂತರ ಅವರು ಅಲ್ಲಿ ಒಂದು ಮರಾಠಿ ಥಿಯೇಟ್ರಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಒಂದು ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಎಜುಕೇಷನ್ ಮುಗಿದ ನಂತರ ಅವರಿಗೆ ಬ್ಯಾಂಕಲ್ಲಿ ಅಲ್ಲೇ ಕೆಲಸನೂ ಕೂಡ ಆಗುತ್ತೆ. ಒಂದು ಬ್ಯಾಂಕ್ ಕ್ಲರ್ಕಾಗಿ ಕೆಲಸ ಮಾಡ್ತಿರ್ತಾರಂತವರು. ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಕ್ಲರ್ಕಾಗಿ ಕೆಲಸ ಮಾಡ್ತಿರ್ತಾರಂತೆ. ಆ ಕ್ಲರ್ಕ್ ಬ್ಯಾಂಕಿನ ಒಂದು ಎಂಟು ಅವರ್ ಏನು ಕೆಲಸ ಇರುತ್ತೆ ಅದನ್ನು ಮುಗಿಸಿ ನಂತರ ಬಂದು ಅವರು ಪಾರ್ಟ್ ಟೈಮ್ ಅಂತಾರೆ, ಈವ್ನಿಂಗಲ್ಲಿ ಫ್ರೀ ಟೈಮ್ ಇದ್ದಾಗ ಅವರಿಗೆ ಇವು ಚಿತ್ರಕಲೆ, ರಂಗಭೂಮಿ ಇದರಲ್ಲೆಲ್ಲ ಆಸಕ್ತಿ ಇರೋದ್ರಿಂದ ಸೊ ಇದಕ್ಕೆ ಜಾಯಿನ್ ಆಗ್ತಾರೆ ಅವರು. ಮರಾಠಿ ಥಿಯೇಟ್ರಲ್ಲಿ, ಮುಂಬೈನಲ್ಲಿ ಒಂದು ಮರಾಠಿ ಥಿಯೇಟ್ರಲ್ಲಿ ಈ ಒಂದು ಥಿಯೇಟ್ರಲ್ಲಿ ಈ ಒಂದು ರಂಗಭೂಮಿ ಇದಕ್ಕೆ ಜಾಯಿನ್ ಆಗ್ತಾರೆ. ಸೊ ಅಲ್ಲಿ ಅವರು ತಬಲ, ಹಾರ್ಮೋನಿಯಮ್ಮು ಈ ಥರ ಎಲ್ಲ ವಾದ್ಯಗಳನ್ನ ಕಲ್ತ್ಕೊಂಡು ಸೊ ಅಲ್ಲಿನ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಅವ್ರನ್ನ ತೊಡಗಿಸ್ಕೊತಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಕೆಲವೊಂದು ನಾಟಕಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಹಾಗೆ ಅವರಿಗೆ ಅಲ್ಲಿ ಅವರ ಬಾಳ ಸಂಗಾತಿ, ಅವರ ಫ್ರೆಂಡು ಅರುಂಧತಿ ನಾಗ್ ಅವರು ಅವರ ಪರಿಚಯ ಆಗುತ್ತೆ. ಅರುಂಧತಿ ರಾವ್ ಅಂತೇಳಿ ಅವ್ರ ಹೆಸರು. ಅರುಂಧತಿ ಅವ್ರ ಪರಿಚಯ ಆಗುತ್ತೆ. ಅವ್ರ ಜೊತೆನೂ ಕೂಡ ಒಂದಷ್ಟು ದಿವಸ ಕೆಲಸಗಳನ್ನ ಮಾಡಿ ಕಲೆನ ಅವ್ರ ಜೊತೆ ಹಂಚ್ಕೊತಾರೆ. ನಂತರ ಅವರ ಫ್ರೆಂಡ್ಶಿಪ್ಪು ಲವ್ ಆಗಿ ಅವರ ಮದುವೆನೂ ಕೂಡ ಅವ್ರ ಜೊತೆ ಆಗುತ್ತೆ. ನೆಕ್ಸ್ಟ್ ಅವರು ಅರುಂಧತಿ ನಾಗ್, ಗೊತ್ತಿದೆಯಲ್ಲ ನಿಮಗೆಲ್ಲ, ನಮ್ಮ ಜೋಗಿ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರ ತಾಯಿ ಪಾತ್ರ ಮಾಡಿದ್ದಾರೆ. ಹಾಗೆ ಅವರು ಶಂಕರ್ ನಾಗ್ ಸರ್ ಜೊತೆನೂ ಕೂಡ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಅರುಂಧತಿ ನಾಗ್ ಎಲ್ಲ ನೋಡಿದ್ದೀರಾ. ಆಮೇಲೆ ನಂತರ ಅವ್ರೇನು ಮಾಡ್ತಾರೆ, ಅಲ್ಲಿಂದ ಸೀದಾ ನೆಕ್ಸ್ಟ್ ಬೆಂಗಳೂರಿಗೆ ಬರ್ತಾರೆ. ಅವರ ಒಂದು nineteen seventy eight maybe nineteen seventy ಏಯ್ಟಲ್ಲಿ ಒಂದು ಮರಾಠಿ ಸಿನಿಮಾನೂ ಕೂಡ ಮಾಡಿದ್ದಾರೆ, ಸರ್ವಸಾಕ್ಷಿ ಅಂತೇಳಿ ಒಂದು ಮರಾಠಿ ಸಿನಿಮಾ, ಫಸ್ಟ್ ಸಿನಿಮಾ ಅವ್ರದ್ದು ಮರಾಠಿ ಸಿನಿಮಾ. ಅದಾದ ಮೇಲೆ ನೈನ್ಟೀನ್ ಸೆವೆಂಟಿ ನೈನಲ್ಲಿ ನಮ್ಮ ಗಿರೀಶ್ ಕಾರ್ನಾಡ್, ಗೊತ್ತಲ್ಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಗಿರೀಶ್ ಕಾರ್ನಾಡ್ ಅವರು, ಅವರು ಒಂದು ಒಂದಾನೊಂದು ಕಾಲದಲ್ಲಿ ಒಂದು ಸಿನಿಮಾಗೆ ಒಬ್ಬ ಒಳ್ಳೆ ನಟನನ್ನು ಹುಡುಕ್ತಾ ಇರ್ತಾರೆ. ಆ ಟೈಮಲ್ಲಿ ಸಿಕ್ಕಂಥ ಈ ಒಂದು ಪ್ರತಿಭೆ, ಅದ್ಭುತವಾದಂಥ ಪ್ರತಿಭೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಂಕರಣ್ಣ ಅವರನ್ನು ಕರೆತಂದು ಈ ಒಂದು ಸಿನಿಮಾಗೆ ಅವಾಗ ಹೇಳಿದ್ರಂತೆ ಡೈಲಾಗು, ಏನಯ್ಯ ಒಂದು ಸಿನಿಮಾ ಇದೆ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ ಕೇಳಿದ್ರಂತೆ. ಅದಕ್ಕೆ ಶಂಕರಣ್ಣ ಹೇಳಿದ್ರಂತೆ ಅವ್ರದ್ದೇ ಆದ ಶೈಲಿನಲ್ಲಿ, ಸಿನಿಮಾ ಅಂದ್ರೆಲ್ಲ ಭಯ ಸರ್, ನೋಡೋಣ ಮಾಡೋಣ ಬಿಡಿ ಅದಕ್ಕೇನಂತೆ ಅಂತೇಳಿ ಅವ್ರದ್ದೇ ಆದ ಸ್ಟೈಲ್ನಲ್ಲಿ ಹೇಳಿದ್ರಂತೆ ಅವರು. ಸೊ ಹಾಗೆ ಅವಾಗ ಅವ್ರಿಗೊಂದು ಅವಕಾಶ ಕೊಟ್ಟು ಆ ಒಂದು ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಸೊ ಫಸ್ಟ್ ಸಿನಿಮಾ ಒಂದಾನೊಂದು ಕಾಲದಲ್ಲಿ, ಅದರಲ್ಲಿ ಅವರ ನಟನೆಯನ್ನು ಮೆಚ್ಚಿ ಆ ಸಿನಿಮಾ ಕೂಡ ಒಂದು ಹಿಟ್ಟಾಗುತ್ತೆ. ಹಿಟ್ಟಾಗಿ ಜನಗಳೆಲ್ಲ ಖುಷಿ ಪಡ್ತಾರೆ. ಸೊ ಹಾಗೆ ಆ ಒಂದು ಸಿನಿಮಾಗೆ ಒಂದು ಅವಾರ್ಡ್ ಕೂಡ ಬರುತ್ತೆ, ನ್ಯಾಷನಲ್ ಅವಾರ್ಡ್ ಕೂಡ ಬರುತ್ತೆ ಆ ಒಂದು ಸಿನಿಮಾಗೆ. ಶಂಕರ್ ನಾಗ್ ಅವ್ರಿಗೆ ಈವನ್ ಆಶ್ಚರ್ಯ ಆಯ್ತಂತೆ ಆ ಸಿನಿಮಾ ನೋಡಿ, ನಾನು ಈ ಥರ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದೀನ, ಈ ಥರ ಎಲ್ಲ ಅಭಿನಯ ಬರುತ್ತೆ ನನಗೆ ಅಂತ ಅವರೇ ಆಶ್ಚರ್ಯ ಪಟ್ಕೊಂಡ್ರಂತೆ ಆನ್ ಸ್ಕ್ರೀನಲ್ಲಿ ನೋಡಿಬಿಟ್ಟು. ಆಮೇಲೆ ನಂತರ ಅವರ ಒಂದು ಸಿನಿಮಾದ ಪ್ರಯಾಣ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅವರ ಒಂದು ಸಿನಿಮಾ ಜರ್ನಿ ಹೇಳಬೇಕು ಅಂದರೆ ನೈನ್ಟೀನ್ ಸೆವೆಂಟಿ ಏಯ್ಟಿಂದ ಸ್ಟಾರ್ಟ್ ಆಗಿ ನೈನ್ಟೀನ್ ಏಯ್ಟಿ ನೈನ್ವರೆಗೂ ಇರ್ತದೆ. ಒಂದು ಹನ್ನೆರಡು ವರ್ಷಗಳ ಕಾಲ ಅವರ ಒಂದು ಜರ್ನಿ, ಸಿನಿಮಾದ ಜರ್ನಿ, ಸಿನಿ ಪ್ರಯಾಣ. ಆ ಒಂದು ಹನ್ನೆರಡು ವರ್ಷದಲ್ಲಿ ಅದ್ಭುತವಾದಂಥ ಸಾಧನೆ ಮಾಡಿರುವಂಥ ವ್ಯಕ್ತಿ, very talented, fast fast fast, ಎಲ್ಲದರಲ್ಲೂ ಫಾಸ್ಟ್ ಅವರು. ನಮ್ಮ ಉಪೇಂದ್ರ ಅವ್ರು ಹೇಳ್ತಿರ್ತಾರಲ್ಲ ಫಾಸ್ಟ್ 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 ಅಂತೇಳಿ, ಹಾಗೆ ನಮ್ಮ ಶಂಕರಣ್ಣ ಆವಾಗಿನ ಟೈಮಲ್ಲೇ ಅವರೆಲ್ಲದರಲ್ಲೂ ಫಾಸ್ಟ್. ಅಂಥ ಟ್ಯಾಲೆಂಟೆಡ್ ಪರ್ಸನ್ ನಮ್ಮ ಕರ್ನಾಟಕದಲ್ಲೇ ನಾವೆಲ್ಲೂ ನೋಡಿಲ್ಲ ಅನ್ಕೊಂತೀನಿ ಮೇ ಬಿ, ಆ ಥರ ಇದ್ದಂಥ ವ್ಯಕ್ತಿ. ಅವರೊಂದು ಮಾತು ಹೇಳಿದ್ದಾರೆ, ಸತ್ತಾಗ ಮಲಗೋದಿದ್ದಿದ್ದೇ, ಬದುಕಿದ್ದಾಗ ಏನಾದರೂ ಸಾಧಿಸು. ಸತ್ತಾಗ ಮಲಗೋದಿದ್ದಿದ್ದೆ, ಮೂರಡಿ ಆರಡಿ ಜಾಗ ಮಲಗ್ತೀವಿ, ಸಂಪೂರ್ಣ ವಿಶ್ರಾಂತಿ, ಬದುಕಿದಾಗಲೇ ಏನಾದ್ರು ಸಾಧಿಸು ಅಂತೇಳಿ. ಆ ಮಾತು ಅವ್ರಿಗೆ ನೋಡಿ ಅರ್ಥ ಆಗಿತ್ತೇನೋ ನಮ್ಮ ನನ್ನ ಪ್ರಯಾಣ ಇಷ್ಟೇ ಅಂತೇಳಿ. ಸೊ ಹಂಗಾಗಿ ಅವ್ರು ಇದ್ದಾಗ ಇದ್ದಂಥ ಒಂದು ಹನ್ನೆರಡು ವರ್ಷದ ಒಂದು ಶಾರ್ಟ್ ಪೀರಿಯಡಲ್ಲೇ ಅವ್ರು ಏನೆಲ್ಲ ಒಂದು ಸಾಧನೆಗಳ ಮಾಡಿ ನಮ್ಮೆಲ್ಲರ ಹೃದಯದಲ್ಲಿ ಒಂದು ಸ್ಥಾನನ ಗಳಿಸಿ ಹೋಗಿದ್ದಾರೆ. ನಿಜ ಅಲ್ವಾ ಸ್ನೇಹಿತರೆ? Very grateful, great humanity person. ಹಾಂ, ಹಾಗೆ ಹೇಳಬೇಕು ಅಂತ ಅಂದರೆ ನೆಕ್ಸ್ಟ್ ಅವ್ರೇನು ಮಾಡ್ತಾರೆ, ಒಂದಾನೊಂದು ಕಾಲದಲ್ಲಿ ಅದಾದಮೇಲೆ ಸುಮ್ಮ ಅವರೇ ನೆಕ್ಸ್ಟು ಡೈರೆಕ್ಷನ್ ಆಗಿ ಅವರೇ ಒಂದು ಕೆಲವೊಂದು ಸಿನಿಮಾಗಳನ್ನ ಮಾಡ್ತಾರೆ. ಅವರ ಒಂದು ಕೆಲವೊಂದು ಸಿನಿಮಾಗಳು ನಾನು ಹೇಳ್ತೀನಿ, ನನಗೆ ಗೊತ್ತಿರೋ ಅಂಥದ್ದು ಕೆಲವೊಂದು ಹೇಳ್ತೀನಿ. ಸೊ ಟೋಟಲ್ ಅವ್ರು ತೊಂಬತ್ತೆರಡು ಸಿನಿಮಾಗಳು ಮಾಡಿದ್ದಾರೆ ಹನ್ನೆರಡು ವರ್ಷದಲ್ಲಿ. ನನಗೆ ಗೊತ್ತಿರೋ ಒಂದು ಕೆಲವೊಂದು ಸಿನಿಮಾಗಳು, ಒಂದು ಗೀತಾ, ಹೊಸ ಜೀವನ, ಜನ್ಮ ಜನ್ಮದ ಅನುಬಂಧ, ಕಾರ್ಮಿಕ ಕಳ್ಳನಲ್ಲ, ಹೊಸ ತೀರ್ಪು, ರಕ್ತ ತಿಲಕ, ತಾಯಿಯ ಕನಸು, ತಾಯಿಯ ಹೊಣೆ, ನ್ಯಾಯ ಗೆದ್ದಿತು, ನ್ಯಾಯವೇ ದೇವರು, S P Sangliana, Sangliana part two, C B I Shankar, ಇನ್ನೂ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಅದು ನನಗೆ ಅಷ್ಟು ಎಲ್ಲ ಕಂಪ್ಲೀಟಾಗಿ ಹೇಳೋಕ್ಕಾಗೋದಿಲ್ಲ. ಒಟ್ಟು ಸುಮಾರು ಸಿನಿಮಾ ನನಗೆ ತುಂಬ ಇಷ್ಟ ಆಗಿರೋಂಥ ಸಿನಿಮಾಗಳಂದರೆ ಎಸ್ ಪಿ ಸಾಂಗ್ಲಿಯಾನ ತುಂಬ ನೋಡಿದ್ದೀನಿ, ಸುಮಾರು ಸಲ ನೋಡಿದ್ದೀನಿ, ಲೆಕ್ಕನೇ ಇಲ್ಲ ಅದು ಎಷ್ಟು ಸಲ ನೋಡಿದ್ದೀನಿ. ಅದರಲ್ಲಿ ಅವ್ರ ಪೊಲೀಸ್ ಆ್ಯಕ್ಟಿಂಗ್ ಭಾಳ ಸೂಪರು, ನಂಗೆ ತುಂಬ ಇಷ್ಟ ಆಯಿತು ಆ ಸಿನಿಮಾ. ಆ ಸಿ ಬಿ ಐ ಶಂಕರ್ ನೋಡಿದ್ದೀನಿ, ಅದು ಕೂಡ ತುಂಬ ಸಲ ನೋಡಿದ್ದೀನಿ. ಹೊಸ ಜೀವನ ತುಂಬ ಈಗ ನೋಡ್ಬೋದು ನೀವು ಆರ್ಕೆಸ್ಟ್ರಾದಲ್ಲೆಲ್ಲ ಆ ಒಂದು ಅನಾಥ ಮಗುವಾದೆ, ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಎಷ್ಟು ಬ್ಯೂಟಿಫುಲ್ ಸಾಂಗು. ಪ್ರತಿಯೊಂದು ಆರ್ಕೆಸ್ಟ್ರಾದಲ್ಲೂ ಆ ಒಂದು ಸಾಂಗ್ ಬರುತ್ತೆ, ಶಂಕರಣ್ಣನ ನೆನೆಸ್ಕೋಬೋದು ನಾವು ಅವಾಗ. ಹಾಂ, ಅದಾದಮೇಲೆ ಅದರಲ್ಲಿ ಇನ್ನೂ ಒಂದು ಸಾಂಗ್ ಇದೆ, ಇನ್ನೂ ಒಂದು ಸಾಂಗ್ ಇದೆ, ಅದು ಕೂಡ ಸೂಪರ್ ಹಿಟ್ ಸಾಂಗು. ಅದಾ ಅದಾದಮೇಲೆ ನೆಕ್ಸ್ಟ್ ಜನ್ಮ ಜನ್ಮದ ಅನುಬಂಧ ಇದೆಯಲ್ಲ, ಅದರಲ್ಲೊಂದು ಸಾಂಗು, ಅದು ಆರ್ ಆರ್ ಸಾಂಗ್, ಆಗಿನ ಇದಕ್ಕೆ ಭಾಳ ಫೇಮಸ್ ಆಯಿತು. ಹಾಂ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಆವಾಗಿನ ಕಾಲಕ್ಕೆ ಆರ್ ಆರ್ ಸಾಂಗು ಭಾಳ ಚೆನ್ನಾಗಿ, ಭಾಳ ಇವಾಗಲೂ ಕೂಡ ಅದು ಬ್ಯೂಟಿಫುಲ್ ಸಾಂಗ್, ಅದು ನಾವು ತುಂಬ ನೆನ್ಸ್ಕೊಂತೀವಿ, ಅವರ ಒಂದು ಡೈರೆಕ್ಷನಲ್ಲಿ ಬಂದಿರೋ ಅಂಥದ್ದು. ಹಾಗೆ ನೋಡಿ, ಅವರು ಡೈರೆಕ್ಷನು ನಮ್ಮ ಅಂಬರೀಷ್ ಅವ್ರಿಗೂ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಹೊಸ ತೀರ್ಪು ಅನ್ನೋ ಸಿನಿಮಾಗೆ ಒಂದು ಒಬ್ಬ ದಿಗ್ಗಜ ನಾಯಕ ನಟನಿಗೆ ಅವಕಾಶ ಕೊಟ್ಟಿದ್ದಾರೆ ಹೊಸ ತೀರ್ಪು. ಅಂಬರೀಷ್ ಸರ್ ಜೊತೆನೂ ಸ್ಕ್ರೀನ್ ಹಂಚ್ಕೊಂಡಿದ್ದಾರೆ. ಒಂದು ಕೆಲವೊಂದು ಸಿನಿಮಾಗಳು, ಒಂದು ಐದಾರು ಸಿನಿಮಾಗಳು ಹಂಚ್ಕೊಂಡಿದ್ದಾರೆ. ದಿಗ್ವಿಜಯ, ಅಂತಿಂತ ಗಂಡು ನಾನಲ್ಲ, ಶಪಥ, ಆಮೇಲೆ ಎಸ್ ಪಿ ಸಾಂಗ್ಲಿಯಾನದಲ್ಲೂ ಅಂಬರೀಷ್ ಅವ್ರು ಮಾಡಿದ್ದಾರೆ, ಅವರು ಸಹ ಇನ್ಸ್ಪೆಕ್ಟ್ರಾಗಿ ವರ್ಕ್ ಮಾಡಿದ್ದಾರೆ. ಹೀಗೆ ಅವ್ರ ಜೊತೆ ಇನ್ನೂ ಒಂದು ಎರಡು ಮೂರು ಸಿನಿಮಾಗಳು ಮಾಡಿದ್ದಾರೆ. ನಮ್ಮ ವಿಷ್ಣು ಸರ್ ಜೊತೆನೂ ಮಾಡಿದ್ದಾರೆ. ಕಾರ್ಮಿಕ ಕಳ್ಳನಲ್ಲ, ಬೆಂಕಿ ಬಿರುಗಾಳಿ, ಮಿಥಿಲೆಯ ಸೀತೆಯರು. ಕಾರ್ಮಿಕ ಕಳ್ಳನಲ್ಲನೂ ಅದು ಕೂಡ ತುಂಬ ಸಲ ನೋಡಿದ್ದೀನಿ, ಯಾಕಂದರೆ ನಮ್ಮ ವಿಷ್ಣು ಸರ್ ಇದ್ದಾರೆ ಅಂದಮೇಲೆ ನಾನು ಬಿಡಲ್ಲ, ನೋಡೇ ನೋಡ್ತೀನಿ. ಅದರಲ್ಲೂ ಕೂಡ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅಣ್ಣ ತಮ್ಮನ ಪಾತ್ರ. ಮಿಂಚಿನ ಓಟ ಡೈರೆಕ್ಷನ್ ಅವ್ರದ್ದೇ, ಫಸ್ಟು ಮಿಂಚಿನ ಓಟ ಡೈರೆಕ್ಷನ್ ಮೂವಿ ಮಾಡಿದ್ರು, ಅದು ಕೂಡ ಒಳ್ಳೆ ರೆಸ್ಪಾನ್ಸ್ ಬಂತು. ಮತ್ತು ನ್ಯಾಷನಲ್ ಅವಾರ್ಡ್ ಕೂಡ, ಸ್ಟೇಟ್ ಅವಾರ್ಡ್ ಕೂಡ ಬಂತು, ಬೆಸ್ಟ್ ಆ್ಯಕ್ಟರ್ ಬೆಸ್ಟ್ ಡೈರೆಕ್ಟರ್ ಅಂತೇಳಿ ಅವಾರ್ಡ್ ಬಂತು ಅದರಲ್ಲಿ ಅವರಿಗೆ.
ಅದಾದಮೇಲೆ ನಿಮಗೆ ಗೊತ್ತಿರ್ಬೋದು, ಮಾಲ್ಗುಡಿ ಡೇಸು ಅವರ ಒಂದು ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲೇ ನಾ ಮಾಲ್ಗುಡಿ ಡೇಸ್ ಅನ್ನೋ ಒಂದು ಟೆಲಿ ಸೀರಿಯಲ್ಲು ಟೆಲಿಕ್ಯಾಸ್ಟ್ ಆಯಿತು ಅವರ ಒಂದು ಡೈರೆಕ್ಷನಲ್ಲಿ. ಅದು ಕೂಡ ಮಾ ಅದರಲ್ಲಿ ಮಾಸ್ಟರ್ ಮಂಜುನಾಥ್ ಕೂಡ ನಟನೆ ಮಾಡಿದ್ದಾರೆ, ನಮ್ಮ ಶಂಕರಣ್ಣನೂ ಅಭಿನಯ ಮಾಡಿದ್ದಾರೆ. ಇನ್ನೊಂದು ಖುಷಿ ವಿಚಾರ, ಅದರಲ್ಲಿ ಶೂಟಿಂಗ್ ಮಾಡಿರೋಂಥ ಪ್ಲೇಸೆಲ್ಲ ಬಂದು ನಮ್ಮ ಶಿವಮೊಗ್ಗ ನಮ್ಮ ಶಿವಮೊಗ್ಗ ಆಗುಂಬೆ ಸೈಡೇ ಶೂಟಿಂಗ್ ಶೂಟ್ ಮಾಡಿರೋವಂಥದ್ದು. ತುಂಬ ಫೇಮಸ್ ಆಯಿತು ಆ ಸೀರಿಯಲ್ಲು. ತುಂಬ ಲಾಂಗ್ ಜರ್ನಿ, ಒಂದು ದೂರದರ್ಶನ, ಅವಾಗೆಲ್ಲ ದೂರದರ್ಶನನೇ, ಈ ಥರ ಡಿಶ್ಶು ಕೇಬಲು ಇದು ಯಾವುದೂ ಇರಲಿಲ್ಲ. ಉದಯ ಉದಯ ಮೂವೀಸ್ ಎಲ್ಲ ದೂರದರ್ಶನದಲ್ಲಿ ಅವಾಗ ಟೆಲಿಕಾಸ್ಟ್ ಆಯಿತು, ತುಂಬ ಫೇಮಸ್ ಆಯಿತು. ಆ ಒಳ್ಳೆ ಡೈರೆಕ್ಷನಲ್ಲಿ ಒಂದು ಒಳ್ಳೆ ಟೆಲಿ ಸೀರಿಯಲ್ ಕೊಟ್ಟರು. ಅದಾದಮೇಲೆ ಸ್ವಾಮಿ ಅಂತ ಒಂದು ಸೀರಿಯಲ್ಲು ಕೂಡ ಟೆ ಸೀರಿಯಲ್ಲು ಟೆಲಿಕಾಸ್ಟ್ ಆಯಿತು. ಈ ಥರ ಶಂಕರ್ ನಾಗ್ ಅವರು ಭಾಳ ದೊಡ್ಡ ಡ್ರೀಮ್ ಇಟ್ಕೊಂಡು ಬಂದಂಥ ವ್ಯಕ್ತಿ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು ಸ್ನೇಹಿತರೆ. ನನಗೆ ಅವ್ರ ಬಗ್ಗೆ ಎಲ್ಲ ಏನು ಅಷ್ಟಾಗಿ ಏನೂ ಗೊತ್ತಿಲ್ಲ, ಹಿಂಗೆ ನೋಡಿರೋದು, ತಿಳ್ಕೊಂಡಿರೋ ಅಂಥದ್ದು. ಏನೋ ಇವತ್ತು ಅವರು ಸೆಲೆಬ್ರೇಷನ್ ಆಯ್ತಲ್ಲ, ನನಗೇನೋ ಅವ್ರ ಬಗ್ಗೆ ಕೆಲವೊಂದು ಹೇಳ್ಕೊಬೇಕು ಅಂತ ಅನ್ನಿಸ್ತು ಮಾತು ವಿಚಾರಗಳನ್ನ, ಅದನ್ನು ಹಂಚ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ನನಗೆ ಅವರು ಅವರ ಅಣ್ಣ ಅನಂತ್ ನಾಗ್ ಅವ್ರ ಜೊತೆ ಮಿಂಚಿನ ಓಟ, ಜನ್ಮ ಜನ್ಮದ ಅನುಬಂಧ, ಆ್ಯಕ್ಸಿಡೆಂಟು, ಅದರಲ್ಲೂ ಕೂಡ ಅದು ಆ ಫಿಲಮ್ ಕೂಡ ಅವಾರ್ಡ್ ಬಂದಿದೆ ಅವರಿಗೆ. ಅದು ಕೂಡ ಅಂಥ ಸಕ್ಸಸ್ಸು ಆಗಿಲ್ಲ ಅಂದ್ರೂ ಅದಕ್ಕೆ ಅವಾರ್ಡೆಲ್ಲ ಬಂತು ಆ ಮೂವಿಗೆ, ಒಳ್ಳೆ ರೆಸ್ಪಾನ್ಸ್ ಬಂತು. ಆಮೇಲೆ ಶಂಕರ್ ನಾಗ್ ಸರ್ದು ಕೊಡುಗೆಗಳ ಬಗ್ಗೆ ಹೇಳಬೇಕು ಅಂದರೆ, ಒಳ್ಳೊಳ್ಳೆ ಕೊಡುಗೆಗಳು. ಅವ್ರು ತುಂಬ ಡ್ರೀಮ್, ಒಂದು ಕನಸನ್ನು ಇಟ್ಕೊಂಡಿರೋಂಥ ವ್ಯಕ್ತಿ. ಆವಾಗಲೇ ಅವರು ನಮ್ಮ ಬೆಂಗಳೂರಿಗೆ ಮೆಟ್ರೋನ ತರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ರಂತೆ, ಯೋಚನೆ ಇತ್ತಂತೆ ಸಾ ನೈನ್ಟೀನ್ ಏಯ್ಟಿಯಲ್ಲಿ ಮೇ ಬಿ. ಆವಾಗಲೇ ಅವರು ಬೆಂಗಳೂರಿಗೆ ಮೆಟ್ರೋ ತರಬೇಕು ಅಂತೇಳಿ ಒಂದು ನೀಲಿ ನಕ್ಷೆ ತಂದು, ಆವಾಗಲೇ ನೈನ್ಟೀನ್ ಏಯ್ಟಿಯಲ್ಲೇ ಅವರು ಮೆಟ್ರೋ ತರಬೇಕು ಅಂತೇಳಿ ಒಂದು ಬ್ಲೂ ಪ್ರಿಂಟನ್ನು ತಂದು ಆವಾಗಿನ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆ ಅವ್ರ ಹತ್ರ ಕೊಟ್ಟರಂತೆ. ಸೊ ಅದು ಆವಾಗ ಕಾರ್ಯರೂಪಕ್ಕೆ ತರಲಿಲ್ಲ ಅವರು. ಆವಾಗ ಹಣಕಾಸಿನ ಫೈನಾನ್ಷಿಯಲ್ ಜಾಸ್ತಿ ಆಗುತ್ತೆ ಅಂತೇಳಿ ಆವಾಗಿನ ಸರ್ಕಾರ, ಆವಾಗಿನವ್ರು ಏನು ಮನಸ್ಸು ಮಾಡಲಿಲ್ಲ. ಆದರೆ ಇವತ್ತೆಲ್ಲ ನಾವು ಬೆಂಗಳೂರಿನಲ್ಲಿ ಮೆಟ್ರೋದಲ್ಲಿ ಓಡಾಡ್ತಾ ಇದೀವಿ ಅಂದರೆ ಶಂಕರ್ ನಾಗ್ ಅವರೇ. ಶಂಕರ್ ನಾಗ್ ಸರ್ನ ನೆನೆಸ್ಕೊಳ್ಳೇಬೇಕು, ಶಂಕರಣ್ಣ, ನಮ್ಮ ಪ್ರೀತಿಯ ಶಂಕರಣ್ಣ ಅಲ್ವಾ. ಈಗ ಶಂಕರ್ ನಾಗ್ ಈ ಮೆಟ್ರೋ ಸ್ಟೇಷನ್ಗೆ, ಕೆಂಪೇಗೌಡ ಮೆಟ್ರೋ ಸ್ಟೇಷನ್ಗೆ ಅವ್ರ ಹೆಸರಿಟ್ರು ತಪ್ಪಾಗಲ್ಲ, ಇಡಲೇಬೇಕು, ಅವ್ರದ್ದೇ ಕೊಡುಗೆ, ಅವರೇ ಒಂದು ಪ್ಲ್ಯಾನ್ ಅಲ್ಲ ಆವಾಗಲೇ ಇದ್ದಿದ್ದು. ಅದಾದಮೇಲೆ ನಂದಿ ಹಿಲ್ಸಲ್ಲೂ ಕೂಡ ಟೂರಿಸ್ಟ್ ಇವತ್ತು ನೆನೆಸ್ಕೊಬೇಕು ನಾವೆಲ್ಲರೂ ಕೂಡ. ರೋಪ್ ವೇ ಮಾಡಬೇಕು ಅನ್ನೋದು ಆವಾಗಲೇ ಅವ್ರದ್ದು ಡ್ರೀಮ್ ಇತ್ತು ನಂದಿ ಹಿಲ್ಸಲ್ಲಿ. ಸೊ ಹಾಗೆ ಆಮೇಲೆ ನಮ್ಮ ಕರ್ನಾಟಕದಲ್ಲಿ ರೆಕಾರ್ಡಿಂಗ್, ಪ್ರೀ ರೆಕಾರ್ಡಿಂಗ್ ಸ್ಟುಡಿಯೋ ಇರಲಿಲ್ಲ. ಒಂದು ಹಾಡುಗಳಾಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಇದೆಲ್ಲ ರೆಕಾರ್ಡ್ ಮಾಡೋದಕ್ಕೆ ಸ್ಟುಡಿಯೋ ಇರಲಿಲ್ಲ. ಅದಕ್ಕೆಲ್ಲ ನಾವು ಬಾಂಬೆ, ಚೆನ್ನೈಗೆಲ್ಲ ಹೋಗ್ಬೇಕಾಗಿತ್ತಂತೆ. ಸೊ ಅದು ಕೂಡ ಒಂದು ನಮ್ಮ ಕರ್ನಾಟಕದಲ್ಲೇ ಮಾಡಬೇಕು ಅಂತೇಳಿ ಒಂದು ಮನ್ಸು ಮಾಡಿ ಅವರು ಕೆಲವೊಬ್ಬ ಕೆಲವರ ಒಂದು ಆರ್ಥಿಕ ಸಹಾಯ ಪಡೆದು ಸ್ನೇಹಿತರ ಜೊತೆ ಅದು ಒಂದು ನಿರ್ಮಾಣ ಮಾಡಿದ್ರು. ಅದು ಅವ್ರದ್ದೇ ಕೊಡುಗೆ. ಆಮೇಲೆ ಇನ್ನೊಂದು ಡ್ರೀಮ್ ಇಟ್ಕೊಂಡಿದ್ರು, ಕರ್ನಾಟಕದಲ್ಲಿ ಒಂದು ರಂಗಮಂದಿರ ಸ್ಥಾಪನೆ ಮಾಡಬೇಕು, ಹೊಸ ಹೊಸ ಪ್ರತಿಭೆಗಳು, ಹೊಸ ಹೊಸ ರಂಗ ಪ್ರತಿಭೆಗಳನ್ನ ತರಬೇಕು, ಅವರಿಗೆಲ್ಲ ಅವಕಾಶ ಸಿಗಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ರು. ಬಟ್ ಆ ಆಸೆ ಈಡೇರಲಿಲ್ಲ. ಅಷ್ಟೊತ್ತಿಗಾಗಲೇ ನಾವು ನಮ್ಮ ಶಂಕರಣ್ಣನ ಕಳ್ಕೊಂಬಿಟ್ವಿ ದುರದೃಷ್ಟವಶಾತ್ತು. ಟೋಟಲ್ ತೊಂಬತ್ತೆರಡು ಸಿನಿಮಾಗಳು ಮಾಡಿದ್ದು ತುಂಬ ಇದ್ದಾವೆ. ಆಮೇಲೆ ಇನ್ನೊಂದು ಅವರು ಕೆಲವೊಂದು ವಿಷಯಗಳನ್ನ ಹಂಚ್ಕೊಂಡಿದ್ರು ರೇಡಿಯೋ ಸಂದರ್ಶನದಲ್ಲಿ, ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಸೀತಾರಾಮು ಪಿಕ್ಚರಲ್ಲಿ ಅವರು ಡ್ಯಾನ್ಸ್ ಒಂದು ಡ್ಯಾನ್ಸ್ ಫಸ್ಟೇ ಡ್ಯಾನ್ಸ್ ಒಂದು ಹಾಡಿಗೆ ಡ್ಯಾನ್ಸ್ ಮಾಡಬೇಕಾಗಿತ್ತು ಮಂಜುಳಾ ಅವ್ರ ಜೊತೆ. ಮಂಜುಳಾ ಒಳ್ಳೆ ಆ್ಯಕ್ಟರು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಬೇಕಾಗಿತ್ತು. ಆವಾಗ ಶಂಕರ್ ನಾಗ್ ಸರಿಗೆ ಆಗ್ತಾಯಿಲ್ಲ, ಏನೋ ಒಂಥರ ಗಡ್ ಡಗ್ ಡಗ್ ಅಂತಿದೆ ಅಂತ ಹೃದಯ ಎಲ್ಲ, ಏನೋ ಒಂಥರ ಭಯ ಇರುತ್ತಲ್ಲ ಫಸ್ಟ್ ಟೈಮು. ಒಂದನ್ನೊಂದು ಕಾಲದಲ್ಲಿ ಆದ ತಕ್ಷಣವೇ ಬಂದಂಥ ಸೀತಾರಾಮು, ಅದರಲ್ಲಿ ಅವರಿಗೆ ಆಗ್ತಾಯಿಲ್ಲ, ಏನೋ ಒಂಥರ ನರ್ವಸ್ ಆಗ್ತಾಯಿದ್ದಾರೆ. ಸೊ ಒಂದೆರಡು ಸಲ ಟ್ರೈ ಮಾಡಿದ್ರು ಆಗಲಿಲ್ಲ, ಆಗಲ್ಲ ಯಾಕೋ ಒಂಥರ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಿದ್ರಂತೆ. ಸಿಗರೇಟ್ ಸೇದ್ತಿರ್ಬೇಕಾದ್ರೆ ಆವಾಗ ಮಂಜುಳಾ ಅವ್ರು ಹೋಗ್ಬಿಟ್ಟು ಅವರು ಬೆನ್ನ ಮೇಲೆ ಬೆನ್ನು ತಟ್ಟಿ ಧೈರ್ಯ ಕೊಟ್ಟು, ಏನಾಗಲ್ಲ, ಫಸ್ಟ್ ಟೈಮ್ ಅಲ್ವಾ ಆ ಥರ ಆಗ್ತಿದೆ, ನನ್ನ ಕೈ ಇಟ್ಕೊಂಡು ನನ್ನ ಜೊತೆ ಹೆಜ್ಜೆ ಹಾಕಿ ಒಂದೆರಡು ಸಲ ಟ್ರೈ ಮಾಡಿದ್ರೆ ಹಾಗೇ ಆಗುತ್ತೆ, ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ ಅಂತೇಳಿ ಅವರು ಒಂದು ಧೈರ್ಯ ಕೊಟ್ಟ ಮೇಲೆ ಆಮೇಲೆ ಹೋಗಿ ಟ್ರೈ ಮಾಡಿದ್ರಂತೆ, ಸೂಪರಾಗಿ ಬಂತು. ಹಾಡು ಗೊತ್ತಿದೆಯಲ್ಲ ನಿಮಗೆಲ್ಲ? ಏನು ಹಾಡೋದು ಹಾಡು ಮಂಜುಳಾ ಅವ್ರ ಜೊತೆ, ಒಂದೇ ಒಂದು ಆಸೆಯು ಆ ಹಾಡು ಅವ್ರ ಜೊತೆ ಆಡಿದ್ದು ಸಖತ್ತಾಗಿ ಬಂತು. ಪಾಪ ಅವರು ಶಂಕರ್ ನಾಗ್ ಅವರು ಅವಾಗ ಮಂಜುಳಾ ಅವ್ರನ್ನ ಭಾಳ ನೆನ್ಸ್ಕೊತಾರೆ. ಒಳ್ಳೆ ನಟಿ, ನನಗೆ ಫಸ್ಟು ಧೈರ್ಯ ತುಂಬಿ ನನಗೆ ಪ್ರೋತ್ಸಾಹ ತುಂಬಿದಂಥ ನಟಿ ಅವರು ಅಂತೇಳಿ ಅಲ್ವಾ. ಇವತ್ತು ಭಾಳ ಖುಷಿಯಾಗುತ್ತೆ ಶಂಕರಣ್ಣ ಅವರು ಇವತ್ತು ಇಷ್ಟೆಲ್ಲ ಕ ಕೊಡುಗೆಗಳು ನೋಡ್ತಾ ಇದ್ದರೆ ನಮಗೆ ಭಾಳ ಖುಷಿಯಾಗುತ್ತೆ ಸ್ನೇಹಿತರೆ. ಶಂಕರಣ್ಣವ್ರನ್ನ ಮಿಸ್ ಮಾಡ್ಕೊತೀವಿ. ನೈನ್ಟೀನ್ ಏಯ್ಟಿ ನೈನಲ್ಲಿ ನೈನ್ಟೀನ್ ಏಯ್ಟಿ ನೈನಲ್ಲಿ ಕಾರ್ ಆಕ್ಸಿಡೆಂಟಲ್ಲಿ ಅವ್ರನ್ನ ನಾವು ಕಳ್ಕೊತೀವಿ. ಜೋಕುಮಾರ ಸ್ವಾಮಿ ಅನ್ನೋ ಒಂದು ಚಿತ್ರದ ಶೂಟಿಂಗ್ ಕೆಲಸ ಆ ಟೈಮಲ್ಲಿ, ಅದು ಇನ್ನೊಂದು ಅದರಲ್ಲೂ ಅದರಿಂದನೇ ಒಂದು ಕತೆ ಇದೆಯಂತೆ. ಅನಂತ್ ನಾಗ್ ಸರು ಕೂಡ ತಡೆದ್ರಂತೆ, ಬೇಡ ಹೋಗೋದು ಅಂತೇಳಿ. ಅವರು ರಾತ್ರಿ ಮಿಡ್ ನೈಟಿಂದ ಹೊರಟಿದ್ರಂತೆ ಅಲ್ಲಿ ಬೆಂಗಳೂರಿಂದ. ಆವಾಗ ಅವ್ರ ತಾಯಿನೂ ಕೂಡ ತಡೆದ್ರಂತೆ, ಅವ್ರ ಅಣ್ಣ ಶಂಕ ಅನಂತ್ ನಾಗ್ ಅವರು ಕೂಡ ತಡೆದ್ರಂತೆ. ಆದರೂ ಅವ್ರು ಒಪ್ಪಿಲ್ಲ, ಇಲ್ಲ ನಾನು ಹೋಗಲೇಬೇಕು, ಅದಕ್ಕೆ ಪ್ರೊಡ್ಯೂಸರ್ ಅವರೇ ಆಗಿದ್ದರು, ಅವರೇ ಹಣ, ನಾನೇ ಹಣ ಹೂಡಿಕೆ ಮಾಡಿದ್ದೀನಿ, ಗಿರೀಶ್ ಕಾರ್ನಾಡ್ ಅವ್ರ ಸಿನಿಮಾ, ನಾನು ಹೋಗಲಿಲ್ಲ ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ, ಹೋಗಲೇಬೇಕು ಅಂತೇಳಿ ಹೋದ್ರಂತೆ. ನೋಡಿ, ವಿಧಿಯಲ್ಲಿ ಕಾಯ್ತಿತ್ತು ಅಂತ ಕಾಣುತ್ತೆ. ಸೊ ಅವ್ರು ಅಲ್ಲಿಂದ ಹೊರಟರು. ಅವ್ರ ಮಿಸ್ಸಸ್ಸು ಅರುಂಧತಿ ಅವ್ರ ನಾಗವ್ರನ್ನ ಮತ್ತು ಅವ್ರ ಮಗಳು ಕಾವ್ಯ ಅಂತ ಇದ್ರು, ಅವ್ರನ್ನ ಕರ್ಕೊಂಡು ಹೊರಟ್ರಂತೆ. ಹೋದಾಗ ಕಾರ್ನಲ್ಲಿ ಅವರ ಮೂರು ಡ್ರೈವರು ಪ್ಲಸ್ ಅವರು ಅರುಂಧತಿ ನಾಗು ಅವ್ರ ಮಗಳು ಎಲ್ಲ ಶಂಕರಣ್ಣ ಎಲ್ಲ ಹೋದಾಗ ದಾವಣಗೆರೆ ಹತ್ತತ್ರ ಆನಗೋಡು, ದಾವಣಗೆರೆ ಇನ್ನೂ ರೀಚ್ ಆಗಿಲ್ಲ, ಹಿಂದೆಯೇ ಹದಿಮೂರು ಕಿಲೋಮೀಟ್ರ್ ಹಿಂದೆಯೇ ಆನಗೋಡು ಅಂತ ಒಂದು ಊರು ಬರುತ್ತೆ. ಅಲ್ಲಿ ಅವರು ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಒಂದು ಲಾರಿ ಮುಂದೆ ನಿಂತಿರುತ್ತೆ, ಟ್ರಾನ್ಸ್ಫಾರ್ಮರ್ ಲಾರಿ. ಅವರು ಬೆಳಗಿನ ಜಾವ ಒಂದು ಐದು ಗಂಟೆ ಅನಿಸುತ್ತೆ ಆ ಟೈಮಲ್ಲಿ ಡ್ರೈವರು ನಿದ್ದೆಗಣ್ಣು, ಗೊತ್ತಾಗಿಲ್ಲ, ಫಾಸ್ಟಾಗಿ ಹೋಗ್ತಾಯಿದೆ ಕಾರು. ಸೊ ಆ ಎದುರುಗಡೆ ಇರುವಂಥ ಲಾರಿ ಇವ್ರಿಗೆ ಗೊತ್ತಾಗಿಲ್ಲ, ಸೈಡ್ ತೊಗೊಳಕ್ಕೆ ಹೋಗಿದ್ದಾರೆ. ಆ ಕಡೆ ಎದುರುಗಡೆಯಿಂದ, ಅವಾಗೆಲ್ಲ ಹೈವೇ ಇರಲಿಲ್ಲ, ಸಣ್ಣ ರಸ್ತೆ, ಸಿಂಗಲ್ ರಸ್ತೆ ಅಷ್ಟೇ. ಸೊ ಆ ಕಡೆಯಿಂದ ಎದುರುಗಡೆಯಿಂದ ಒಂದು ಲಾರಿ ಬಂದು ಹೊಡೆದಿದೆ. ಹೊಡೆದಿದ್ದಕ್ಕೆ ಕಾರಿಗೆ ಡೈರೆಕ್ಟಾಗಿ ಸ ಎರಡು ಇದು ಸ್ಪೀಡಲ್ಲಿತ್ತು ಕಾರು ಕೂಡ, ಆ ಲಾರಿನೂ ಕೂಡ ಸ್ಪೀಡಲ್ಲಿತ್ತು. ಹೊಡೆದಿದ್ದ ಏಟಿಗೆ ಶಂಕರಣ್ಣ ಮತ್ತು ಆ ಡ್ರೈವರು, ನಮ್ಮ ಶಂಕರಣ್ಣ ನಾವು ನಿಜವಾಗ್ಲೂ ಕಳ್ಕೊಂತೀವಿ. ಭಾಳ ದುಃಖ ಆಗುತ್ತೆ, ಬೇಜಾರಾಗುತ್ತೆ ಇವತ್ತು ಅವೆಲ್ಲ ನೆನೆಸ್ಕೊಂಡಾಗ, ಕೆಲವೊಂದು ವೀಡಿಯೋಗಳು ನೋಡಿದಾಗ ನಿಜವಾಗ್ಲೂ ನನಗೂ ಬೇಜಾರಾಗುತ್ತೆ. ಶಂಕರ್ ನಾಗ್ ಅವರು ಎಂಥ ಪ್ರತಿಭೆ, ಎಂಥ ನಟ, ಇಷ್ಟು ಶಾರ್ಟ್ ಪೀರಿಯಡ್ ಒಂದು ಮೂವತ್ತೈದು ವರ್ಷ ಅಷ್ಟೇ, ಆ ಒಂದು ಶಾರ್ಟ್ ಪೀರಿಯಡ್ ಹೋಗ್ಬಿಟ್ರಲ್ಲ. ದುರಂತ ನೋಡಿ, ಸೆಪ್ಟೆಂಬರ್ ತರ್ಟಿ ನೈನ್ಟೀನ್ ನೈಂಟಿ ಡೆತ್ ಆಗಿದ್ದವರು. ನಮ್ಮ ವಿಷ್ಣು ಸರು ಕೂಡ ಅಷ್ಟೇ, December thirty two thousand nine. ಆ ಮೂವತ್ತನೇ ತಾರೀಕು ಅನ್ನೋದು ಒಬ್ಬ ಇಬ್ಬರು ದಿಗ್ ಇಬ್ಬರು ದಿಗ್ಗಜ ನಟಗಳ ನಟರನ್ನ ನಾವು ಕಳ್ಕೊಂಬಿಟ್ವಿ, ಒಳ್ಳೊಳ್ಳೆ ವ್ಯಕ್ತಿಗಳನ್ನ. ಭಾಳ ಬೇಜಾರಾಗುತ್ತೆ. ಇನ್ನೊಂದು ವಿಷಯ ಏನಂತಂದರೆ ಸ್ನೇಹಿತರೆ, ಈ ಒಂದು ಶಂಕರ್ ನಾಗ್ ಅವರ ಸಾವಿಗೂ ಕೂಡ ರಾಜ್ಕುಮಾರ್ ಫ್ಯಾಮಿಲಿಯವರೇ ಕಾರಣ ಅನ್ನೋದು ಒಂದು ವದಂತಿಗಳಿತ್ತು. ಸೊ ಅದೆಲ್ಲ ನಾವು ನಂಬೋದೋ ನಂಬಲ್ವೋ ಒಂದು ಗೊತ್ತಿಲ್ಲ, ಒಟ್ಟು ವದಂತಿಗಳು, ಅರ್ಥ ಮಾಡ್ಕೊಳ್ಳಿ, ನಿಜ ಅಂತಲ್ಲ, ವದಂತಿಗಳಿವೆಲ್ಲ. ಅವ್ರದ್ದು ಇದೇ ಬ್ಯಾಕ್ಗ್ರೌಂಡ್. ಯಾಕಂದರೆ ಶಂಕರ್ ನಾಗ್ ಅವರು ಒಳ್ಳೆ ಸ್ಟಾರ್ ಆಗಿ ಅವಾಗ ಮಿಂಚ್ತಾಯಿದ್ರು. ಇನ್ನೂ ಒಂದು ಹೆಸರಿತ್ತು, ಶಂಕರ್ ನಾಗ್ ಅವರು ಇದ್ದಿದ್ರೆ ಇವತ್ತು ರಾಜ್ಕುಮಾರ್ ಆಗಲಿ ಬೇರೆ ಯಾವ ನಟರು ಏನು ವಿಷ್ಣುವರ್ಧನ್ ಯಾರೇ ಆಗಲಿ ಏನೂ ಇಲ್ಲ, ಶಂಕರ್ ನಾಗ್ ಅವರು ಫಸ್ಟ್ ಬಂದ್ಬಿಡೋರು, ಅವರೇ ಫೇಮಸ್ ಆಗ್ತಿದ್ರು ಕರ್ನಾಟಕದಲ್ಲಿ ಅಂತೆಲ್ಲ ಒಂದು ನ್ಯೂಸ್ ಇತ್ತು. ಇರ್ಬೋದೇನೋ ಅಫ್ಕೋರ್ಸ್, ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಅವ್ರು ನಮ್ಮೊಂದಿಗಿಲ್ಲ. ಆದರೆ ಒಂದು ಶಾರ್ಟ್ ಪೀರಿಯಡಲ್ಲಿ ಒಳ್ಳೆ ಹೆಸರು ಮಾಡಿ ಹೋದ್ರಲ್ಲ, ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಶಂಕರಣ್ಣನ. ಆ ಶಂಕರಣ್ಣ ಅಂದರೆ ಆಟೋ, ಆಟೋ ಅಂದರೆ ಶಂಕರಣ್ಣ. ಆಟೋ ರಾಜ ಮೂವಿ ಬಂದಮೇಲಂತೂ ಆಟೋ ಚಾಲಕರೆಲ್ಲ ಅವರ ಅಭಿಮಾನಿಗಳಾಗ್ಬಿಟ್ರು ಎಲ್ಲರೂ. ಇವತ್ತು ಎಲ್ಲೇ ಒಂದು ಬೆ ಕರ್ನಾಟಕದಲ್ಲಿ ಒಂದು ಏಯ್ಟಿ ಪರ್ಸೆಂಟು ಆಟೋ ಸ್ಟ್ಯಾಂಡಲ್ಲಿ ನಾವು ಶಂಕರಣ್ಣನ್ನೇ ನೋಡ್ತೀವಿ, ಶಂಕರಣ್ಣನ ನೆನಪಾಗತ್ತೆ. ಆಟೋ ಹಿಂದೆ ಎಲ್ಲ ಶಂಕರಣ್ಣನ ಫೋಟೋ ಹಾಕ್ತಿರ್ತಾರೆ. ಹಾಗೆ ವಿಷ್ಣು ಸರ್ದು ಇರುತ್ತೆ, ಅಂಬರೀಷ್ ಅವ್ರದ್ದು ಇರುತ್ತೆ, ರಾಜ್ಕುಮಾರ್ ಅವ್ರದ್ದು ಇರುತ್ತೆ, ಎಲ್ಲ ಅವ್ರವ್ರ ಅಭಿಮಾನಿಗಳು ಹೆಂಗಿರುತ್ತೋ ಆಗಿರುತ್ತೆ. ಆದರೆ ಏಯ್ಟಿ ಪರ್ಸೆಂಟ್ ನಾವು ಶಂಕರಣ್ಣನ್ನೇ ನೋಡೋದು ಆಟೋ ಹಿಂದೆ ಎಲ್ಲ. ಈಗ ನಮ್ಮ ಸಿನಿಮಾದಲ್ಲೂ ಕೂಡ ನೋಡಿ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾದಲ್ಲೂ ಕೂಡ ಶಂಕರಣ್ಣ ನೆನ್ಸ್ಕೊತಾರೆ, ಡಿ ಬಾಸ್ ನೆನ್ಸ್ಕೊತಾರೆ, ಎಲ್ಲ ಅವರು ಅಂತಾರೆ, ಎಲ್ಲರೂ ನೆನ್ಸ್ಕೊತಾರೆ, ನೆನ್ಸ್ಕೊಳ್ಳೇಬೇಕು ಅಫ್ಕೋರ್ಸ್, ಎಲ್ಲ ಅವರಿಂದ ಬಂದಂಥದ್ದು. ಆಮೇಲೆ ಈಗೆಲ್ಲ ನಾಯಕ ನಟರುಗಳು ಇದೆಲ್ಲ ಮಾಡ್ತಾ ಇರೋದು. ಆವಾಗಿನ ಪ್ರತಿಭೆ ಎಲ್ಲ ಇವಾಗಿನ ನಟರು ಮಾಡೋಕ್ಕಾಗೋದೇ ಇಲ್ಲ, ಕಷ್ಟ ಇದೆ, ತುಂಬ ಕಷ್ಟ ಇದೆ. ಅವ್ರು ನೆನ್ಸ್ಕೊಂಡು ಅವ್ರ ಹೆಸರಲ್ಲಿ ಇದು ಮಾಡ್ಬೋದು ಅಷ್ಟೇ ಅಲ್ವಾ. ಅವತ್ತು ಆ ಒಂದು ದುರಂತ ಶಂಕರ್ ನಾಗ್ ಅವ್ರು ಕಳ್ಕೊಂಡಿದ್ದು ಭಾಳ ಬೇಸರ. ಆವಾಗ ನಾನು ಇನ್ನೂ ಒಂದು ವರ್ಷದ ಹುಡುಗ, ನೈನ್ ಏಯ್ಟೀನ್ ನೈಂಟಿಯಲ್ಲಿ ನೈನ್ಟೀನ್ ನೈಂಟಿಯಲ್ಲಿ ಅವ್ರು ತೀರ್ಕೊಂಡಿದ್ದು, ಏಯ್ಟಿ ನೈನಲ್ಲಿ ನಾನು ಹುಟ್ಟಿದ್ದು. ಅದು ಒಂದು ವರ್ಷದ ಹುಡುಗ ಅವಾಗ ನಾನು ಇನ್ನೂ, ಹಂಗಾಗಿ ಯಾವುದೊಂದು ನೆನಪಾಯ್ತು ನನಗೆ. ಸೊ ಅವ್ರ ಮೂಲನಾಮ ಬಂದು ಅವಿನಾಶ್ ಅಂತೇಳಿ, ನಮ್ಮ ಹೆಸರೇ ಅವಿನಾಶ್ ಅಂತೇಳಿ. ಅದು ಒಂದು ಖುಷಿ ಆಯ್ತು ನನಗೆ, ನಮ್ಮ ಹೆಸರಿದೆ, ಮೂಲನಾಮ ಅವ್ರಿಗಿದೆಯಲ್ಲ ಅಂತೇಳಿ. ಏನು ಪ್ರಯೋಜನ, ಅವರಿದೆ ಅವ್ರು ಸಾಧನೆ ಮಾಡಿದ್ದಾರೆ, ನಾವೇನು ಮಾಡಿದ್ದೀವಿ? ಏನೂ ಇಲ್ಲ. ಇವಾಗಿನ ನಟರುಗಳೆಲ್ಲ ಏನು ಕಿತ್ತಾಕಿ ದಬ್ಬಾಕ್ತಾಯಿದ್ದಾರೆ, ಐವತ್ತು ಅರವತ್ತು ವರ್ಷ ನಲ್ವತ್ತು ವರ್ಷ ಸಿನಿಮಾದಲ್ಲಿ ಸೇವೆ ಮಾಡ್ತಿದ್ದಾರೆ, ಮಾಡಿದಾರೆ ಇಲ್ಲ ಅಂತಲ್ಲ, ಆದರೆ ಅವ್ರ ಥರ ಎಲ್ಲ ಸಾಧ್ಯನೇ ಇಲ್ಲ. ಒಂದು ವರ್ಷಕ್ಕೆ ಹದಿನೈದು ಸಿನಿಮಾಗಳೆಲ್ಲ ಮಾಡಿದಾರಂತೆ, ಅದು ಒಳ್ಳೊಳ್ಳೆ ಸಿನಿಮಾಗಳೇ ಕೊಟ್ಟಿದ್ದಾರೆ, ಡೈರೆಕ್ಷನ್ನು ಪ್ರೊಡ್ಯೂಸರು ಎಲ್ಲ ಮಾಡಿದ್ದಾರೆ. ಈಗಿನ ಜನ್ರೇಷನಲ್ಲಿ ಎಲ್ಲಿದೆ ಆ ಥರ? ಏನೂ ದಬಾಗ್ತಾ ಇಲ್ಲ ಅಲ್ವಾ? ಸೊ ಓಕೆ, it's okay, ಬೇರೆಯವ್ರಿಗೆ ಕಂಪೇರ್ ಮಾಡೋದು ಬೇಡ. ನಮ್ಮ ಶಂಕರಣ್ಣ ನಮ್ಮ ಹೆಮ್ಮೆ, ನಮ್ಮ ಒಂದು ಖುಷಿನ ನಾವು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದಾಗಿತ್ತು ನಮ್ಮ ಪ್ರೀತಿಯ ಆಟೋ ರಾಜ ಕರಾಟೆ ಕಿಂಗ್ ಶಂಕರಣ್ಣನವರ ಬಗ್ಗೆ ಒಂದು ಪ್ರೀತಿಯ ಮಾತುಗಳು. ಒಂದೆರಡು ಮಾತುಗಳು ಅವ್ರ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಹಂಚ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಿರೋ ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್, ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ನಮ್ಮ ಚಾನಲ್ ಮೇಲೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you all, thank you for watching, love you all. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.